ಪ್ರತಿ ವರ್ಷ ನಮ್ಮ ರೈತರು ಬೆಳೆದ ಬೆಳೆಗಳಲ್ಲಿ ಪೋಷಕಾಂಶಗಳ ಕೊರತೆಯಿಂದ ಭಾರೀ ನಷ್ಟ ಅನುಭವಿಸಿದ್ದನ್ನು ನೋಡುತ್ತಲೇ ಇದ್ದೇವೆ. ಯಾಕೆ ಹೀಗಾಗುತ್ತೆ ಎಂದ್ರೆ, ರೈತರು ಬೆಳೆದ ಆಯಾ ಬೆಳೆಗಳಿಗೆ ಸರಿಯಾದ ಪ್ರಮಾಣದಲ್ಲಿ ಪೋಷಕಾಂಶಗಳ ಲಭ್ಯತೆ ಅತ್ಯಂತ ಮುಖ್ಯ. ಅವುಗಳಲ್ಲಿ ಯಾವುದೋ ಒಂದು ಪೋಷಕಾಂಶಗಳ ಪ್ರಮಾಣ ಕಡಿಮೆಯಾದರೂ ಕೂಡ ಬೆಳೆಗಳು ಉತ್ತಮ ಫಸಲು ನೀಡದೆ ಭಾರೀ ನಷ್ಟ ಅನುಭವಿಸಬೇಕಾಗುತ್ತದೆ. ಬೆಳೆಗಳಿಗೆ ಅಗತ್ಯವಾಗುವ ಇಂತಹ ಪೋಷಕಾಂಶಗಳಲ್ಲಿ ಒಂದು ಮ್ಯಾಂಗನೀಸ್. ಇದರ ಬಗ್ಗೆ ನಾವು ಇವತ್ತು ಈ ವಿಡಿಯೋ ಮೂಲಕ ತಿಳಿಯೋಣ. ಅಂದಹಾಗೆ ಈ ಮ್ಯಾಂಗನೀಸ್ ತತ್ವದ ವಿಶೇಷತೆ ಏನು, ಇದರ ಕೊರತೆಯಿಂದ ರೈತರು ಬೆಳೆದ ಬೆಳೆಗಳಿಗೆ ಹೇಗೆ ನಷ್ಟವಾಗುತ್ತದೆ, ಹಾಗೆ ಇದರ ಕೊರತೆಯನ್ನು ನಾವು ಹೇಗೆ ನೀಗಿಸಬಹುದು ಅನ್ನೋದರ ಬಗ್ಗೆಯೂ ತಿಳಿದುಕೊಳ್ಳೋಣ ಬನ್ನಿ. ಮ್ಯಾಂಗನೀಸ್ ಗಿಡಗಳ ಬೆಳವಣಿಗೆ ಹಾಗೂ ವಿಕಾಸದಲ್ಲಿ ಒಂದು ಮಹತ್ವಪೂರ್ಣವಾದ ಮೈಕ್ರೋನ್ಯೂಟ್ರಿಯೆಂಟ್ ಆಗಿದೆ. ಇದು ಗಿಡಗಳಲ್ಲಿನ ಚಯಾಪಚಯ ಕ್ರಿಯೆಯಲ್ಲಿ ಪ್ರಧಾನ ಪಾತ್ರ ನಿರ್ವಹಿಸುತ್ತದೆ. ಇದು ಬೆಳಗಿನ ಸಂಶ್ಲೇಷಣೆ ಕ್ರಿಯೆಯಲ್ಲಿ, ಆಕ್ಸಿಜನ್ ಉತ್ಪಾದನೆಯ ಕಾಂಪ್ಲೆಕ್ಸ್ನಲ್ಲಿ, ಬೆಳಕಿನ ಸಂಶ್ಲೇಷಣೆಯ ವೇಳೆ ನೀರಿನ ವಿಭಜನೆ ಮಾಡುವ ಕ್ರಿಯೆಯಲ್ಲಿ ಸಹಾಯ ಮಾಡುತ್ತದೆ. ಇದೇ ಮ್ಯಾಂಗನೀಸ್ ಹೆಚ್ಚಿನ ಪ್ರಮಾಣದಲ್ಲಿದ್ದರೆ ಐರನ್ ಗಿಡಗಳ ಕೋಶಗಳಲ್ಲಿ ಫೆರಿಕ್ ಆರ್ಗ್ಯಾನೋಫಾಸ್ಫೇಟ್ ರೂಪದಲ್ಲಿ ನೆಲೆಸಿರುತ್ತದೆ. ಇದರಿಂದ ಮ್ಯಾಂಗನೀಸ್ನ ವಿಷತತ್ವದ ಲಕ್ಷಣ ಹಾಗೂ ಐರನ್ ಡೆಫಿಷಿಯನ್ಸಿ ಲಕ್ಷಣ ಸಾಮಾನ್ಯವಾಗಿ ಗಿಡಗಳಲ್ಲಿ ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತದೆ. ಮ್ಯಾಂಗನೀಸ್ ಕೊರತೆಯ ಲಕ್ಷಣಗಳು ಆರಂಭದಲ್ಲಿ ಹಳೆಯ ಎಲೆಗಳ ಮೇಲೆ ಕಾಣಿಸಿಕೊಳ್ಳುತ್ತದೆ. ಇದರ ಕೊರತೆಯು ಹೆಚ್ಚಾಗಿ ಯಾವಾಗ ಕಾಣಿಸಿಕೊಳ್ಳುತ್ತದೆ ಅಂದ್ರೆ ಮಣ್ಣಿನ ಪಿಎಚ್ ಲೆವೆಲ್ 6.5ಕ್ಕಿಂತ ಅಧಿಕವಾದಾಗ. ಇದರಿಂದ ಮೆಕ್ಕೆಜೋಳ, ಹತ್ತಿ, ಆಲೂಗಡ್ಡೆ, ಗೋಧಿ, ಸೋಯಾಬೀನ್, ಹೂಕೋಸು, ಸೋಂಪು ಬೀಜಗಳ ಬೆಳೆ, ಈರುಳ್ಳಿ, ಪಾಲಕ್ ಬೆಳೆಗಳು ಮ್ಯಾಂಗನೀಸ್ ಕೊರತೆಯಿಂದ ಸೊರಗುತ್ತವೆ. ಇದರ ಪ್ರಾಥಮಿಕ ಲಕ್ಷಣಗಳೆಂದರೆ ಗಿಡಗಳ ಎಲೆಗಳ ಹಳದಿ ಬಣ್ಣಕ್ಕೆ ತಿರುಗುವುದು ಹಾಗೂ ಗಿಡಗಳಿಗೆ ಪೋಷಕಾಂಶವನ್ನು ಪೂರೈಸುವ ನಳಿಕೆಗಳು ಹಸಿರಾಗಿ ಗೋಚರಿಸುತ್ತವೆ. ಆದರೆ ಗಿಡಗಳ ಬೆಳವಣಿಗೆ ಕುಂಠಿತವಾಗುತ್ತದೆ. ಹಾಗೆ ಎಲೆಗಳ ನಡುವಿನ ಭಾಗಗಳಲ್ಲಿ ಬಿಳಿಯ ಬಣ್ಣದ ಬೂದು ಹಾಗೂ ಕಣ್ಣು ಬಂದದ ಚುಕ್ಕೆಗಳು ಕಾಣಿಸಿಕೊಳ್ಳಲು ಶುರುವಾಗುತ್ತವೆ. ಬೆಳೆಗಳಿಗೆ ಎದುರಾಗುವ ಮ್ಯಾಂಗನೀಸ್ ಕೊರತೆಯನ್ನು ನೀಗಿಸಿಕೊಳ್ಳಲು ಗ್ರೀನ್ ಪ್ಲಾನೆಟ್ ಹೊರತಂದಿದೆ ಪವರ್ ಪ್ಲಾನ್ ಮ್ಯಾಂಗನೀಸ್ EDTA 12%. ಇದು ಹಲವು ರೀತಿಯಿಂದ ನಿಮ್ಮ ಉತ್ತಮ ಫಸಲಿಗೆ ಉಪಯೋಗಕಾರಿಯಾಗಿದೆ. ಉದಾಹರಣೆಗೆ 1, ಮ್ಯಾಂಗನೀಸ್ ಪ್ರಾಥಮಿಕವಾಗಿ ಎಷ್ಟು ಸಹಕಾರಿ ಅಂದ್ರೆ ನೈಟ್ರೋಜನ್ ಅಸಿಮಿಲೇಷನ್, ಚಯಾಪಚಯ ಕ್ರಿಯೆ, ಉಸಿರಾಟ, ಬೆಳಕಿನ ಸಂಶ್ಲೇಷಣೆಯಲ್ಲಿ ಸಹಾಯ ಮಾಡುತ್ತದೆ. 2, ಇದು ಪರಾಗದ ಅಂಕುರಣ ಮತ್ತು ನಳಿಕೆಗಳ ವೃದ್ಧಿ, ಬೇರುಗಳಲ್ಲಿನ ರೋಗೋತ್ಪತ್ತಿಯನ್ನು ಪ್ರತಿರೋಧಿಸುತ್ತದೆ ಹಾಗೂ ಬೇರುಗಳ ಕೋಶಗಳನ್ನು ವೃದ್ಧಿಗೊಳಿಸುವಲ್ಲಿ ಮಹತ್ವಪೂರ್ಣ ಜವಾಬ್ದಾರಿ ನಿರ್ವಹಿಸುತ್ತದೆ. 3, ಗಿಡಗಳ ಕೋಶಗಳ ಹೆಚ್ಚಿನ ಪ್ರಮಾಣದ ಎನ್ಸೈಮ್ಸ್ಗಳ ಕಾರ್ಯಾಚರಣೆಗೆ ಮ್ಯಾಂಗನೀಸ್ ಅತ್ಯಂತ ಅವಶ್ಯಕ. 4, ಬೆಳೆಗಳಲ್ಲಿ ಮ್ಯಾಂಗನೀಸ್ ಪ್ರಾಥಮಿಕವಾಗಿ ಕ್ಲೋರೋಫಿಲ್ನ ಒಂದು ಮಹತ್ವಪೂರ್ಣವಾದ ರೂಪದಲ್ಲಿ ಕಾರ್ಯನಿರ್ವಹಿಸುತ್ತದೆ. 5. ಮ್ಯಾಂಗನೀಸ್ ಗಿಡಗಳ ವಿಕಾಸ, ಪ್ರೋಟೀನ್ಗಳ ಸಂಶ್ಲೇಷಣೆ ಹಾಗೂ ಎನ್ಝೈಮ್ ಸಮರ್ಪಕ ಉತ್ಪಾದನೆಯ ಜವಾಬ್ದಾರಿ ನಿರ್ವಹಿಸುತ್ತದೆ. 6. ಮ್ಯಾಂಗನೀಸ್ EDTA ನೀರಿನಲ್ಲಿ ಕರಗಬಲ್ಲದು ಮತ್ತು ಇದನ್ನು ಫೊಲೇರ್ ಸ್ಪ್ರೇ ಮೂಲಕ ಸುಲಭವಾಗಿ ಗಿಡಗಳಿಗೆ ಒದಗಿಸಬಹುದು. 7. ಶೆಲೇಟೆಡ್ ಮ್ಯಾಂಗನೀಸ್ ಗಿಡಗಳ ಮೂಲಕ ಸುಲಭವಾಗಿ ತೆಗೆದುಕೊಳ್ಳಬಹುದು ಮತ್ತು ಇದು ಮೊಳಕೆಗಳು ಹುಟ್ಟುವುದನ್ನು ಹೆಚ್ಚಿಸುತ್ತದೆ. ಇದರ ಬಳಕೆ ಕೂಡ ಅತ್ಯಂತ ಸುಲಭ. ಇದನ್ನು ಪ್ರತಿ 1 ಲೀಟರ್ ನೀರಿಗೆ 0.5 ಗ್ರಾಂನಿಂದ ಹಿಡಿದು 1 ಗ್ರಾಂನ ಅಳತೆಯಂತೆ ಪ್ರಯೋಗಿಸಬಹುದು. Green morning.